Fashion ಲೋಕ ಅಂದ್ರೇನೆ ಅದೊಂದು ಮಾಯಾಲೋಕ. ದಿನನಿತ್ಯ ಟ್ರೆಂಡ್ಗಳು ಬದಲಾಗ್ತಾ ಇರ್ತವೆ. ಅಲ್ಲದೆ ಹೊಸ fashion ಹಳೇದಾಗಿರುತ್ತೆ, ಹಳೆಯ fashion ಹೊಸದಾಗಿರುತ್ತೆ. ಇದೀಗ ಹಳೆ ಫ್ಯಾಷನ್ಗಳು ಹೊಸ ರೂಪದೊಂದಿಗೆ ಮತ್ತೆ ಮಾರುಕಟ್ಟೆಗೆ ಬಂದಿದೆ. ಸದ್ಯದ fashion ಯುಗದ ಆಫ್ ಶೋಲ್ಡರ್ ಡ್ರೆಸ್ಗಳು, ಬಾರ್ಡಾಟಾ ಡ್ರೆಸ್ಗಳು, ಶೋಲ್ಡರ್ನ ಸೀರೆ blouse, off shoulder jeans top, off shoulder gown, off shoulder western gown favourite ಡ್ರೆಸ್ಗಳ ಪಟ್ಟಿಗೆ ಸೇರಿಕೊಂಡಿದೆ. ಆದರೆ 80ರಿಂದ 90ರ ದಶಕದಲ್ಲಿ fashion ಪ್ರಿಯರ ಮನಸ್ಸು ಗೆದ್ದ ಡ್ರೆಸ್ ಫ್ಯಾಷನ್ಗಳ ಬಗ್ಗೆ ಮಾಹಿತಿ ನೀಡ್ತೀವಿ ಇಂದಿನ ಈ ವಿಡಿಯೋದಲ್ಲಿ. ಹೌದು, ಫ್ಯಾಷನ್ಗಳು ಕಾಲಕಾಲಕ್ಕೆ ಬದಲಾಗುತ್ತೆ. 90ರ ದಶಕದಲ್ಲಿ ಬಾಲಿವುಡ್ ನಟ ನಟಿಯರಾದ ಕಾಜಲ್, ಐಶ್ವರ್ಯ, ಕರಿಷ್ಮಾ ಕಪೂರ್, ಅಮಿತಾಬ್ ಬಚ್ಚನ್, ಹೃತಿಕ್ ರೋಷನ್ ಸೇರಿದಂತೆ ಹಲವರು ಸಿನಿಮಾಗಳಲ್ಲಿ ಹಾಗೂ ಪಾರ್ಟಿಗಳಲ್ಲಿ ಆಗಿನ ಟ್ರೆಂಡಿ fashion ಉಡುಗೆಯಲ್ಲಿ ಮಿಂಚಿದ್ರು. ಆದ್ರೆ ಕಳೆದ ಕೆಲವು ವರ್ಷಗಳಿಂದ 80 ಹಾಗೂ 90ರ ದಶಕದ ಉಡುಪುಗಳು ಇದೀಗ ಮತ್ತೆ ಹೊಸ ರೂಪ ಪಡೆದುಕೊಂಡಿದೆ. ಮಾರುಕಟ್ಟೆಯಲ್ಲಿ ಸದ್ದು ಮಾಡುತ್ತಿರುವ ಈ ಟ್ರೆಂಡಿ ಫ್ಯಾಷನ್ಗಳು ಸದ್ಯ fashion ಪ್ರಿಯರ ಮನಸ್ಸನ್ನ ಗೆಲ್ತಾ ಇದೆ. ಹಾಗಿದ್ರೆ 90ರ ದಶಕದಲ್ಲಿ fashion ಪ್ರಿಯರ ಗಮನ ಸೆಳೆದಿದ್ದ ಉಡುಗೆಗಳು ಯಾವುದು ಅಂತ ನೋಡೋದಾದ್ರೆ, ಪ್ರಮುಖವಾಗಿ ವೆಲ್ವೆಟ್ ಉಡುಪುಗಳು. 90s ನ ಸಮಯದಲ್ಲಿ ಅತಿ ಹೆಚ್ಚು ಜನಪ್ರಿಯ ಗಳಿಸಿದ ಡ್ರೆಸ್ಗಳಲ್ಲಿ ಫ್ಯಾಬ್ರಿಕ್ ವೆಲ್ವೆಟ್ ಉಡುಪುಗಳು ಕೂಡ ಒಂದಾಗಿತ್ತು. ವೆಲ್ವೆಟ್ ಉಡುಪು ತನ್ನ ಸ್ಟೈಲಿಶ್ ಡಿಸೈನ್ ಹಾಗೂ fashion ನಿಂದಲೇ ಜನರ ಫೇವರೇಟ್ ಆಗಿತ್ತು. fashion ಲೋಕದಲ್ಲಿ ಅತಿ ಹೆಚ್ಚು ಪ್ರಖ್ಯಾತಿ ಪಡೆದಿರುವ fashion ಅಂದ್ರೆ ಅದು ಪಂಕ್ fashion. ಈ ಮಾದರಿಯ ಉಡುಗೆಗಳನ್ನ 80s ಹಾಗೂ 90s ದಶಕದ ವೇಳೆಗೆ fashion ಪ್ರಿಯರು ಹೆಚ್ಚಾಗಿ ಇಷ್ಟಪಟ್ಟಿದ್ರು. ರಿಪ್ಡ್ ಜೀನ್ಸ್, ಲೆದರ್ ಜಾಕೆಟ್, ದಪ್ಪನೆಯ ಬೂಟ್ಸ್ ಹಾಗೂ ಬ್ಯಾಂಡ್ ಟಿ ಶರ್ಟ್ ಇವೆಲ್ಲ ಆಗಿನ ಕಾಲದ ಪಂಕ್ fashion trend ಆಗಿತ್ತು. ಇನ್ನು ಬೆಲ್ ಬಾಟಮ್ ಜೀನ್ಸ್ಗಳು ಇದೀಗ ಅತಿ ಹೆಚ್ಚು ಮಾರುಕಟ್ಟೆಯಲ್ಲಿ ಸದ್ದು ಮಾಡ್ತಿದೆ. 90ರ ದಶಕದಲ್ಲಿ ಸೆಲೆಬ್ರಿಟಿಗಳ fashion ಉಡುಪುಗಳ ಸಾಲಿಗೆ ಈ ಬೆಲ್ ಬಾಟಮ್ ಜೀನ್ಸ್ಗಳು ಸೇರಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಟ್ರೆಂಡ್ ಮತ್ತೆ ಬಂದಿದೆ. ಹೀಗಾಗಿ ಜನರು ಬಾಟಮ್ ಜೀನ್ಸ್ ಗಳಾಗಿ ಹೆಚ್ಚಾಗಿ ಡಿಪೆಂಡ್ ಆಗ್ತಿದ್ದಾರೆ. Hip hop style fashion ಇದು 80s ಹಾಗೂ 90s ದಶಕದಲ್ಲಿನ hip hop ಸಂಗೀತಗಾರರಿಂದ ಸ್ಫೂರ್ತಿ ಪಡೆದ fashion ಆಗಿತ್ತು. ನಂತರ ಈ fashion ಉಡುಗೆಗಳು ಮಾರುಕಟ್ಟೆಯಲ್ಲಿ ಟ್ರೆಂಡ್ ಆಗಿ ಬದಲಾಯಿತು. ಇದು ಗಾಢ ಬಣ್ಣದ ಸಡಿಲವಾದ ಉಡುಗೆಗಳಿಂದ ಹೆಚ್ಚು ಆಕರ್ಷಕವಾದ ನೋಟವನ್ನ ನೀಡಿತ್ತು. ಸದ್ಯ ಈಗ ಅದೇ ಫ್ಯಾಷನ್ಗಳು ಮರುಕಳಿಸಿದೆ. ಉದ್ದ ತೋಳಿನ ಬಣ್ಣ ಬಣ್ಣದ ಶರ್ಟ್ಗೆ ಜೀನ್ಸ್, ಆಮೇಲೆ ಆ ಜೀನ್ಸ್ಗೆ ಬೆಲ್ಟ್ ಹಾಕಿ ಇನ್ಶರ್ಟ್ ಮಾಡಿಕೊಳ್ಳುವುದು ಆಗಿನ ಕಾಲದ ಫ್ಯಾಷನ್ಗಳಲ್ಲಿ ಒಂದಾಗಿತ್ತು. ಆದ್ರೆ ಇದೀಗ ಮತ್ತೆ ಆ fashion ಟ್ರೆಂಡ್ ನಲ್ಲಿದೆ.